ಚಿಕ್ಕಬಳ್ಳಾಪುರದಲ್ಲಿ ಸುರಿತಾ ಇರೋ ಮಳೆಯಿಂದ ಹೂವು ಬೆಳೆಗಾರರು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಸತತ ಮಳೆಯಿಂದಾಗಿ ಹೂವು ಕಟಾವು ಮಾಡೋದಕ್ಕಾಗ್ತಾ ಇಲ್ಲ. ಹೀಗಾಗಿ ತೋಟದಲ್ಲೇ ಹೂಗಳು ಕೊಳೆತು ಹೋಗ್ತಾ ಇದೆ. ಹೂವಿಗೆ ಒಳ್ಳೆ ಬೆಲೆ ಇದ್ರೂ ಕಟಾವು ಮಾಡೋದಕ್ಕಾಗದೆ ರೈತರು ಪರದಾಡೋ ಹಾಗಾಗಿದೆ.
ಚಿಕ್ಕಬಳ್ಳಾಪುರದಲ್ಲಿ ಕಳೆದ ನಾಲ್ಕು ದಿನಗಳಿಂದ ನಿರಂತರವಾಗಿ ಮಳೆಯಾಗ್ತಿದೆ. ಈ ಮಳೆಯಿಂದಾಗಿ ಆ ಹೂವನ್ನ ಬೆಳೆದ ರೈತ ಈಗ ಸಂಕಷ್ಟಕ್ಕೆ ಒಳಗಾಗಿರುವಂತದ್ದು. ನಾವೀಗ ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿ ಗ್ರಾಮದ ಬಳಿ ಇರುವಂತಹ ಒಂದು ಸೇವಂತಿಗೆ ತೋಟದಲ್ಲಿರುವಂತದ್ದು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಅಂದ್ರೆ ಆ ಏನು ಸತತವಾಗಿ ಮಳೆ ಸುರಿತಾ ಇರೋದ್ರಿಂದ ಆ ಹೂವು ಹೂವಿಗೆ ಈಗ ಆ ಒಂದಷ್ಟು ರೋಗ ಕೂಡ ಬರ್ತಾ ಇದೆ. ಅಂದ್ರೆ ಸದಾ ಬಿಸಿಲು ಇಲ್ಲದೆ ಇರೋ ಕಾರಣ, ನಿರಂತರವಾಗಿ ಮೋಡ ಹಾಗೂ ಮಳೆ ಬೀಳ್ತಾ ಇರೋ ಕಾರಣ ಹೂವ ಅಂದ್ರೆ ಚಿಗುರುವ ಹಂತದಲ್ಲೇ ಈ ಕೊಳೆಯುವಂತ ಸ್ಥಿತಿಗೆ ಆ ಏನು ಬಂದಿರುವಂತದ್ದು. ಅಂದ್ರೆ ಆ ಸ್ಟ್ರಿಪ್ಸು ತುಂಬಾ ಆಗ್ತದೆ. ಮಳೆ ಬಂದಂತ ಸಂದರ್ಭದಲ್ಲಿ ಆ ಹುಳುವಿನ ಕಾಟ ಜೋರಾಗ್ತದೆ. ಬಿಸಿಲಿಲ್ದೇ ಇರೋದ್ರಿಂದ ಮಳೆ ಬೀಳಲ್ಲ. ಆ ಸೊ ಏನು ಮದ್ದುಗಳು ಒಡೆಯೋದಕ್ಕೆ ಆಗೋದಿಲ್ಲ. ಹೀಗಾಗಿ ಈ ಹೂವು ಎಲ್ಲ ಕೂಡ ಕೊಳೆಯುವ ಹಂತಕ್ಕೆ ಬಂದಿದೆ. ನೋಡ್ತಾ ಇರ್ಬೋದು. ಇದು ಅಂದ್ರೆ ಆ ಇನ್ನು ಹರಳಬೇಕಾಗಿತ್ತು, ಇನ್ನೊಂದು ಐದಾರು ದಿನಗಳಲ್ಲಿ ಈ ಈ ಹೂವು ಹರಳಬೇಕಾಗಿತ್ತು. ಆದ್ರೆ ಈ ರೀತಿ ಮಳೆ ಬಂದಿರೋದ್ರಿಂದ ಮೊದಲ ಹಂತದಲ್ಲಿಯೇ ಕೊಳೆಯುವಂತ ಸ್ಥಿತಿಗೆ ಬಂದಿದೆ. ಈಗಾಗಲೇ ಒಂದಷ್ಟು ಹೂವು ಈ ರೀತಿ ಆ ಕೊಳೆಯೋ ಕೊಳಿತಾ ಇದೆ. ಸತತವಾಗಿ ಮಳೆ ಸುರಿಯೋದ್ರಿಂದ ಈ ರೀತಿ ಸಮಸ್ಯೆ ಆಗ್ತಿದೆ. ಚಿಕ್ಕಬಳ್ಳಾಪುರ ತಾಲೂಕಿನಾದ್ಯಂತ ಸಾವಿರಾರು ಹೆಕ್ಟೇರ್ನಲ್ಲಿ ಸೊ ಸೇವಂತಿಗೆ ಆಗಿರ್ಬೋದು, ಆ ಚೆಂಡು ಹೂವು ಆಗಿರ್ಬೋದು, ಈ ರೀತಿ ವಿಭಿನ್ನ ಬಗೆ ಬಗೆಯ ಹೂಗಳನ್ನ ಬೆಳೀತಾರೆ. ಆದ್ರೆ ಎಲ್ಲಾ ಕಡೆ ಕೂಡ ಇದೇ ಸಂಕಷ್ಟ ಆಗಿದೆ. ಹೂವು ಬೆಳೆದಂತ ರೈತನಿಗೆ ಈಗ ಆ ಈ ಮಳೆಯಿಂದಾಗಿ ಸಾಕಷ್ಟು ಆ ಸಂಕಷ್ಟಕ್ಕೆ ಒಳಗಾಗಿದ್ದಾನೆ, ಸಮಸ್ಯೆ ಆಗ್ತಿದೆ. ಸೊ ಒಳ್ಳೆ ಬೆಲೆ ಕೂಡ ಇತ್ತೀಚೆಗೆ ಇತ್ತು. ಈಗ ಸೊ ಬೆಳೆ ಬರುವಂತ ಸಂದರ್ಭದಲ್ಲಿ ಆ ಮಳೆಯ ಒಂದು ಕಾರಣದಿಂದ ಈ ರೀತಿ ಹೂವು ಎಲ್ಲ ಇಡೀ ತೋಟ ನೋಡ್ತಾ ಇರ್ಬೋದು ಈ ರೀತಿ ಆ ಕೊಳಿತಾ ಇದೆ. ಅಂದ್ರೆ ನಿರಂತರವಾಗಿ ಮಳೆ ಬಿದ್ರೆ ಈ ರೀತಿ ಒಂದ್ ಕಡೆ ರೋಗದ ಬಾಧೆ ಇದ್ರೆ ಇನ್ನೊಂದ್ ಕಡೆ ಕೊಳೆಯುವ ಹಂತಕ್ಕೆ ಹೂಗಳು ಬರ್ತಿದೆ. ಕಟಾವು ಮಾಡಿ ಇದನ್ನ ಆ ಗಿಡವನ್ನಾದ್ರೂ ಉಳಿಸ್ಕೊಳ್ಳೋಣ ಅನ್ನೋ ನಿಟ್ಟಿನಲ್ಲಿ ಈಗ ಈ ತೋಟದ ರೈತರು, ಮಾಲೀಕರು ಎಲ್ಲರೂ ಕೂಡ ಹೂವನ್ನ ಕಟಾವು ಮಾಡಿ ಕೆಳಗಡೆ ಬಿಸಾಡುವಂತ ಪರಿಸ್ಥಿತಿ ಈಗ ಬಂದಿದೆ. ನೋಡ್ತಾ ಇರ್ಬೋದು, ಈ ಒಂದು ತೋಟದ ರೈತ ಮಹಿಳೆ ಇದ್ದಾರೆ. ಅವರು ಈ ರೀತಿ ಅವ್ರ ಕೈಯಲ್ಲಿ ನೋಡ್ತಾ ಇರ್ಬೋದು, ಹೂವ ಈ ರೀತಿ ರೋಗ ಬಂದಿದೆ, ಕೊಳಿತಾ ಇದೆ. ಸೊ ಸಾಕಷ್ಟು ಸಾಲ ಸೋಲ ಮಾಡಿ ಬಂಪರ್ ಬೆಳೆಯನ್ನ ಏನೋ ಬೆಳೆದಿದ್ದಾರೆ ರೈತರು. ಆದ್ರೆ ಆ ನಿರಂತರ ಮಳೆಯಿಂದಾಗಿ ಈ ರೀತಿ ಸಂಕಷ್ಟಕ್ಕೆ ಒಳಗಾಗಿದ್ರು. ಬನ್ನಿ, ಅವ್ರನ್ನ ಮಾತಾಡ್ಸುವಂತ ಪ್ರಯತ್ನ ಮಾಡೋಣ, ಏನ್ ಹೇಳ್ತಾರೆ ಅಂತ. ಆ ಅಕ್ಕ, ಈಗ ಏನ್ ಸಮಸ್ಯೆ ಆಗ್ತದೆ ನಿಮ್ಗೆ? ಯಾಕೆ ಈ ತರ ರೋಗ ಬರ್ತಾ ಇದೆ ಹೂಗೆ?
ಸರ್ ನಾವು ಸರ್ ನಮ್ಮದು ಮಳೆ ವಿಪರೀತ ಮಳೆಯಾಗಿ ಈ ಥರ ಆಗಿದೆ ಸರ್. ನಮ್ಮದು ಇನ್ನೂ ಎರಡನೇ ಕೊಯ್ಲೆ ಸರ್ ಕೀಳ್ತಾ ಇರೋದು. ಫಸ್ಟ್ನೇ ಕೊಯ್ಲಲ್ಲೇನೋ ರೇಟ್ ಸಿಗಲಿಲ್ಲ, ಇವಾಗ ರೇಟ್ ಇದೆ. ಹೂವು ನೋಡಿದ್ರೆ ಈ ಥರ ಆಗಿದೆ ಸರ್. ಫುಲ್ಲು ತೋಟ ಎಲ್ಲ ಹಿಂಗೆ ಆಗೋಗೈತೆ ಸರ್. ಒಂದೂವರೆ ಲಕ್ಷ ಬಂಡವಾಳ ಹಾಕಿ ಇಪ್ಪತ್ತು ಸಾವಿರ ಸಹ ನೋಡೋಕ್ಕಾಗಲಿಲ್ಲ ಸರ್ ನಮ್ಮ ಕೈಯಲ್ಲಿ. ಸಾಲ ವಾಲ ಮಾಡೇ ಹಾಕ್ತೀವಿ, ಈ ಮಳೆಯಿಂದಾಗಿ ಈ ಥರ ಆಗಿದೆ ಸರ್.
ಅಂದ್ರೆ ಈಗ ಈ ರೀತಿ ಆಗ್ತಿದೆ, ಏನ್ ಕಾರಣ ಅಂತಂದ್ರೆ ಏನ್ ರೋಗನ ಇಲ್ಲ ನಿರಂತರ ಮಳೆಗ?
ಸರ್, ರೋಗನೂ ಇದೆ, ದಿನ ಬಿಟ್ಟು ದಿನ ಮದ್ದು ಹೊಡಿತಾನೆ ಇದೀವಿ. ಮದ್ದು ಹೊಡ್ಕೊಂಡು ಮನೆಗೆ ಹೋಗೋಷ್ಟ್ರೊಳಗೆ ಮಳೆ ಬರ್ತೈತೆ. ಹಂಗಾಗಿ ಎಲ್ಲ ಬೆಳೆಗಳೆಲ್ಲ ನಾಶನ ಆಗೋಗ್ತಾ ಇದೆ ಸರ್. ಮಳೆಯಿಂದನೂ ಆಗ್ತಾ ಇದೆ, ಮದ್ದುಗಳು ಅದ್ರಕ್ಕೆ ಟೈಮ್ಗೆ ಸಿಗ್ತಾ ಇಲ್ಲಲ್ಲ ಸರ್, ಅದರಿಂದಾಗಿ ಈ ಥರ ಆಗಿದೆ ಸರ್.
Chikkaballapur ದಿಂದ ಕ್ಯಾಮ್ರಾಮನ್ ಅಮರೇಶ್ ಜೊತೆ ರವಿಕುಮಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.